ಅಯ್ಯೋ ಬಂದ ಬಿಟ್ರ ರೀ, ಬಂದ್ರಿ ಅವ್ರ.
ಅಯ್ಯೋ ಬಂದೇ ಬಿಟ್ರಾ? ಹಾಂ ಬನ್ನಿ ಗಬ್ ಬನ್ನಿ.
ಎಷ್ಟೊತ್ತು ಮಾಡ್ತಿರ್ ಲಘು ಬರ್ರಿ.
ಬನ್ನಿ ಬನ್ನಿ, ಯಾಕೆ ಬಡ್ಕೊಳತಿ ತಡಿ. ಅವ್ರು ನಮ್ಮ ಮನೆಗೆ ಬಂದಾರನಲ್ಲ ನಮ್ಮ ಮಗಳು ನೋಡಾಕ, ನೋಡ್ದೆ ಎಲ್ರ ಹೊಕ್ಕಾರನ. ಏ ತಿರಾರ್ಗೇನು ಮಾಡ್ದಂಗೆ ಮಾಡ್ತಿಲ್ಲ ಗಿರ್ಜಿ ನೀ ಅಂತರು.
ಅಯ್ಯೋ ಅಯ್ಯೋ, ಒಂದ್ ಎರಡು ಎರಡು ಕಾರ್ ಮಂದಿ ಬಂದಾರಲ್ರಿ ರೀ. ಎಲ್ರಿ ಕುಂಡ್ರಸೋದು ಇವ್ರನ್ನ ಇಷ್ಟುರ್ನು?
ಹೌದಲ್ಲಿ, ಒಂದು ಕೆಲಸ ಮಾಡಂತು, ತಳಗ ಜಮ್ಕಾನ್ ತಂದಿಯಲ್ಲ ಶಾಂತಕರ್ ಮನಿ ಅಂತ, ಜಮ್ಕಾನ್ ಹಾಶೆ ಕುಂಡ್ರಿಸ್ಬಿಡು ಹೋಲ್ಸಲಾಗ ಎಲ್ಲಾರನು ಅಲ್ಲೇ.
ಅವ್ರು ದೊಡ್ಡ ಮನಿ ಮನುಷ್ಯಾರ್ರಿ, ನೆಲಕ್ಕದು ಕುಂತಾರನ. ಮೊದ್ಲ ಹೇಳಿನ್ನೆ, ಒಂದ್ ಕೆಲಸ ಮಾಡ್ರಿ, ಹಿತ್ಲಾಗ ಹೋಗ್ರಿ, ಪ್ರೇಮಕರ್ ಮನಿಗೆ ಹೋಗಿ ಇನ್ನೊಂದ್ ಎರಡು ಕುರ್ಚಿ ಇಸ್ಕೊಂಬರೋರ್ ಹೋಗ್ರಿ.
ಹೊಗ್ಗೋ ಮಾರಾಯ, ಈಗಾಗಲೇ ಶಾಂತಕರ್ ಮನೆಗಿನೂ ಪಾರಕರ್ ಮನೆಗಿನೂ ಎಲ್ಲ ಕುರ್ಚ ತಂದು ಇಟ್ಕೊಂಡು ಇನ್ನೂ ಮತ್ತಂದ್ರ ನನಗಾಗೋಲ್ ಮಾರಾಯ ಆತ ತಮ್ಮ ನೀನು ಕಳ್ಸು.
ಒಂದು ಕೆಲಸ ಹೋಗ್ಲು ನಿಮ್ಮ ಕಡೆ. ಒಂದು ಕೆಲಸ ಮಾಡ್ರಿ, ನೀವು ಇಲ್ಲಿ ಬಾಗಿಲ್ದಾಗ ನಿಂತು ಅವ್ರನ್ನೆಲ್ಲ ಕರ್ಕೊಂಡು ಚಂದಗೆ ಒಳಗೆ ಬರ್ರಿ. ನಾನು ಪ್ರೇಮಕಾರ ಮನೆಗೆ ತಮ್ಮನೆಯನ್ನು ಕಳಿಸಿ ಇನ್ನೊಂದೆರಡು ಕುರ್ಚಿ ತರಕ್ಕೆ ಹೇಳ್ತೇನೆ. ಹ್ಞೂ
ಹ್ಞೂ ಆತ ಆತ ಹೋಗಿ ಹೋಗು. ಆತ ಶಾಂತಕರನ್ ಕಳ್ಸ ಹೊರಗಿಲ್ಲ, ಅವ್ರಾದ್ರೆ ಹೆಣ್ಮಕ್ಳನ್ನ ಮಾತಾಡ್ಸಿ ಒಳಗೆ ಕರೀತಾರೆ.
ಹಾಂ ಆತ್ ತಗೋ, ನಾ ಹೋಗಿ ಶಾಂತಕನ್ ಕಳಿಸ್ತೇನೆ. ಯಾಕ ಈ ಹಳ್ಳ್ಯಾಗ ಸಿದ್ಧಾರ್ಥ ಹುಡುಗಿ ನೋಡಿದ್ದೆ, ಅವ ಇದೆ ಏನು ಮನಿ? ಸಿದ್ಧಾರ್ಥ ಹುಡುಗಿ ನೋಡಕ್ಕೆ ಹೊಂಟಿದ್ದೆ. ಹ್ಞೂನ್ವ, ಇದ ಮನಿದ. ಭಾಳ ಇದ್ದಂಥವ್ರೇನಲ್ಲ, ಆ, ಪಾಪ ದುಡ್ಕೊಂತಿನ್ನವ್ರು, ಬಡವರು ಅಂತಲ್ಲ, ಹೊಲ ಅದು ಐತಿ, ಒಂಥರ ಮಧ್ಯಮ ವರ್ಗದ ಜನ. ಏನು ನಾನು, ಸಿದ್ಧಾರ್ಥ, ನೀನು ಎಲ್ಲರೂ ಇಂಥದಂತನ ಮ್ಯಾಲೆ ಎದ್ದು ಬಂದಿದ್ದ. ಏನೋ ನಮ್ಮ ನಸೀಬ್ ತೆರೆದಿತ್ತು, ನಮಗೊಂದಿಟ್ಟು ಒಳ್ಳೇದಾಗಿತ್ತು ಅಷ್ಟೆ. ಹುಡುಗಿ ಗುಣ ಮಾತ್ರ ಹೇಳಿ ಮಾಡಿಸಿದಂಗೆ ಐತೆ ನಮ್ಮ ಸಿದ್ಧಾರ್ಥ. ನಡಿ, ಮನಿ ತಗೊಂಡು ಏನು ಮಾಡ್ತಿ, ಹುಡುಗಿ ಮುಖ್ಯ. ಹೌದು ಬಿಡಕ್ಕ, ಅದು ಕರೆನೆ. ನಡಿ ನಡ್ರಿ. ಏ ಶಶಿ, ಪಲ್ಲವಿ, ಲಗುನ ಬರವಾ.
ನಮಸ್ಕಾರ ಅಕ್ಕಾರ, ಬರ್ರಿ ಬರ್ರಿ.
ಇವ್ರ ನೋಡುವ ಪೂಜಾ ನಾಪಿವ್ರ, ಗಿರ್ಜಾವದ ಅಲ್ಲ ಅಕ್ಕಿ ಗಂಡ. ನಮಸ್ಕಾರಪ್ಪ, ಆರಾಮೇನ್ರಿ?
ಹೌದ್ರಿ, ಆರಾಮ್ ನೋಡ್ರಿ ಅಕ್ಕಾರ, ಬರ್ರಿ ಬರ್ರಿ ಒಳಗೆ ಬರ್ರಿ.
ಓ ಕೌಶಲ್ಯಕರ, ಬರ್ರಿ ಅಕ್ಕಾರ, ಆರಾಮ್ರಿ? ಭಾಳ ತ್ರಾಸ ಆತನ ಬರಾಕ ಗಾಡಿ. ಮೊದ್ಲ <laughs> ನಮ್ಮ ಊರ್ ರೋಡ್ ಬರಬ್ಬರಿಲ್ರಿ, ತೆಗ್ಗಾದಿನಿ ತೆಗ್ಗಾದಿನಿ. ಈಗ ಮಳೆಗೆ ಮಳೆ ಆಗೈತೆ ನೋಡ್ರಿ ಮನಿ ಅಂತೂ, ಈಗಂತೂ ವಿಪರೀತ ತೆಗ್ಗಾದಿನಿ ಆಗ್ಬಿಟ್ಟೈತ್ರಿ. ತ್ರಾಸ ಆತ ನೋಡ್ರಿ ನಿಮಗೆ ಬರಾಕ ಪಾಪ. ಹಾಂ ಹೌದ್ರಿ, ನನಗೂ ನಿಗುದಿಲ್ಲ ಈಗ ಅಡ್ಡಾಡಕ. ಮಳೆ ಆಗೈತಲ್ಲ, ಹಳ್ಳಿ ರೋಡು ಅಂದಿಟ್ಟು ಹಂಗ ಹಿಂಗ ಇರುದ. ಎಲ್ಲ ಚಂದಗೆ ಬೇಕಂದ್ರೆ ಹೆಂಗೆ shantakka, ಹೌದಿಲ್ರಿ? <laughs> ನಾನು ನೋಡ್ರಿ ನಿಮ್ಮನ್ನ ಬಾಗಿಲ್ದಾಗ ನಿಂತ್ಕೊಂಡು ಮಾತಾಡತ್ತೀನಿ. ಬರ್ರಿ ಅಕ್ಕಾರ. ಎಲ್ಲದಾರ ಎಲ್ಲಾರು? ಅದಾರ್ವ, ಎಲ್ಲಾರು ಕಾರ್ ಎಳ್ಯಾಕತ್ತಾರ, ಬರ್ತಾರ. ನಡ್ರಿ, ನಾ ಒಳಗೆ ಹೋಗೋಣ, ಬರ್ತಾರ.
shantakka ನೀವು ಕರ್ಕೊಂಡು ಒಳಗೆ ಹೋರಿ, ನಾ ಎಲ್ಲಾರು ಕರ್ಕೊಂಡು ಒಳಗೆ ಬರ್ತೇನಂತ.
ಆತ್ ತಗೋಪ್ಪ ಮಲೇಶನ, ಬರ್ರಿ ಅಕ್ಕಾರ, ಬರ್ರಿ.
ಓಹೋ ಹೋ, ಶಶಿ, ಸಿದ್ಧಾಂತ, ಸಿದ್ಧಾರ್ಥ ಆರಾಮನ್ಪ? ಬರ್ರಿ ಒಳಗೆ ಬರ್ರಿ. ಓ ಮಾವರ, welcome ಮಾಡಕ್ಕೆ ಬಾಗಿಲ್ದಾಗ ನಿಂತು ಬಿಟ್ರಿ. ಏ ಆರ್ತಿ ಗೀರ್ತಿ ಏನು ತರಂಗಿಲ್ಲ ರೀ? ಆರ್ತಿಯ ಇದು ಕುಮಾರಯ್ಯ ಆರ್ತಿ. ಏ welcome ಮಾಡಕ್ರಿ. ನಿಮ್ಮ ಅಳಿಯಂದ್ರ ಬಂದಾರ, ವೈಟ್ ಆ್ಯಂಡ್ ವೈಟ್ ಹಾಕೊಂಡು, ಅದು ಪಂಚೆ ಶಲೆ ಜುಬ್ಬ ಎಲ್ಲ ಹಾಕೊಂಡು ಬಂದಾರಪ್ಪ. ಪಾಪ ಅಲ್ಲಿಂದ ಬರ್ಬೇಕಾರೆ ನಿಮ್ಮ ಹಳ್ಳಿ ಹೆಣ್ಮಕ್ಳೆಲ್ಲ ಕಣ್ಣು ಹಚ್ಬಿಟ್ಟಾರ್ರಿ. ಮತ್ತು ಅದು ಆರ್ತಿ ಗೀರ್ತಿ ಮಾಡಿ ದೃಷ್ಟಿ ತೆಗೆದು ಒಳಗೆ ಕರ್ಕೊಬೇಕು ಬ್ಯಾಡ್ರಿ ನಿಮ್ಮ ಅಳಿಯಂದ್ರನ. ಹಿಂಗಂದ್ ನೆನಪ ಸಿದ್ಧಾಂತ. ಆಯ್ತು ಬಿಡಪ್ಪ, ಅದಕ್ಕೇನ ಮುಂದೆ ಎಲ್ಲ ತೆಗೆದು ಕಳ್ಕೊಂಡಂತ. ನಡ್ರಿ ನಡ್ರಿ, ಒಳಗೆ ನಡ್ರಿಪ್ಪ.
ಅಂಕಲ್ ಹೆಂಗಿದ್ದೀರಿ? ಆರಾಮ್ರಿ?
ಹ್ಞೂನ್ವಾ, ನಾ ಆರಾಮದೇನೋ, ನೀ ಹೆಂಗದೀಯ?
ಹಾಂ ರೀ, ನಾನು ಆರಾಮಿದ್ದೇನೆ.
ಬರ್ರಿ ಬರ್ರಿ, ಎಲ್ಲಾರು ಒಳಗೆ ಬರ್ರಿ. ನಡ್ರಿ ಸಿದ್ಧಾರ್ಥ. ಆದ್ರನಪ್ಪ ಇನ್ನೂ ಅದಾರ, ಇನ್ನ ಯಾರೋ ಹುಡುಗ ಹುಡುಗಿ ನಿಂತಾರ. ಇವೇನು ಬರ್ತಾವ ಇಲ್ಲ ಒಳಗೆ, ಏನು ಮಾಡ್ತಾರ? ನನಗೆ ಗೊತ್ತಿರಾರಲ್ಲ ಅಂತೂ ಬಂದಾರ. ಆ, ನಡಿ ಬರ್ತಾರ ತಾವ. ಇಲ್ಲಾಂದ್ರೆ ನೋಡು, ಅವ್ರನ್ನ ಕೇಳೋನು, ಆಮೇಲೆ ಕರೆದ್ರಾತು.
ಅವ್ವ, ನನ್ನ ದೃಷ್ಟಿನ ತಾಕೊಂಗೈತೆ ನೋಡ್ ಪೂಜಾ, ಎಷ್ಟು ಚಂದ ಕಾಣತಿ ಗೊತ್ತಾನ? ಮದ್ವಿ ಮದುಮಗಳ ಮದ್ವಿ ಮದುಮಗಳ ಕಣ್ಣ ಕಾಣತಿ. ಸಿದ್ಧಾರ್ಥ ನೀನ್ ನೋಡಿ ಆ, ಪ್ರೀತಿನಾಗ ಬಿದ್ದಿದ್ದೇನು ತಪ್ಪಲ್ಲ ಬಿಡು. ಚಿ ಹೋಗ್ ವೈನಿ. ನಮ್ಮ ಪೂಜಾಗ ನಾಚಿಕೆ ಉಕ್ಕಿ ಹರಿದು ಬಿಡ್ತಾನ. ಏ ತೆಗಿಯತ್ತ, ಹೋಗ್ಲಿ ಬಿಡು. ಆ, ಬಂದ್ರ ನೋಡ್ತೇನೆ ಗಪ್, ನೋಡಿ ಬರ್ತೇನೆ. ಏನೋ ಸೌಂಡ್ ಕೆಲಸ ಆಗ್ತದೆ, ಬಂದಿರ್ಬೇಕ, ನೋಡ್ತೇನೆ ಗಪ್. ಅಯ್ಯೋ ದೇವ್ರೇ, ಛೀ, ಛೀ, ಒಂಥರ ಆಗತೈತಲ್ಲಪ್ಪ. ಎಂದೂ ಇಲ್ಲದ ಇವತ್ತ್ಯಾಕೆ ಇನ್ನೊಂಥರ ಅನ್ಸತೈತಿ, ಒಂಥರ ನಾಚಿಕ್ ಬಂದಂಗೆ ಆತೈತಿ. ಹಿಂಗೆಲ್ಲ ರೆಡಿಯಾಗಿ ಹೆಂಗೆ ಹೋಗೋದಪ್ಪ ಹೊರಗೆ? ಛೀ, ಹೆಣ್ಮಕ್ಳಿಗೆ ಎಂಥದಲ್ಲ. ಪೂಜಾ ಬಂದಾರ. ಸಿದ್ಧಾರ್ಥ ನೋಡ್ಬೇಕು ಹೆಂಗೆ ರೆಡಿಗೆ ಏನು ಗೊತ್ತನ? ಮೊನ್ನೆ ವರಮಹಾಲಕ್ಷ್ಮಿಗೆ ಹಾಕೊಂಡಿದ್ದಲ್ಲವ ಬಿಳಿ ಕಲರ್ ಪಂಚೆ ಪ್ಯಾಂಟ್, ಇದು ಪಂಚೆ ರಾಮರಾಜ ಬಂದಾವಲ್ಲಿಗ. ಹ್ಞೂ ಅಂತದ್ ಹಾಕೊಂಡು ಬಂದೆ ನೋಡು, ಎಷ್ಟು ಚಂದ ಕಾಣತಾನ ಗೊತ್ತನ? ಈ ಸೀರೆಗೆ ಆ ಪಂಚೆಗೆ ಹೇಳಿ ಮಾಡಿಸಿದ ಜೋಡಿ ನೋಡು. ಮೊದಲೇ ಮಾತಾಡ್ಕೊಂಡಿದ್ರ ಮತ್ತೆ ಫೋನ್ಯಾಗದು. ಅಯ್ಯೋ ಅಯ್ಯೋ ವೈನಿ, ಇಲ್ರಪ್ಪ, ನಾವೇನು ಮಾತಾಡ್ಕೊಳ್ಳೋನು? ಹ್ಞೂ ಇರ್ಲಿ ಇರ್ಲಿ. ನಿಮ್ಮವ್ವ ಕಾಣವಾಳ ಎಲ್ಲಿ ಹೋದ್ಲನ? ಅಲ್ಲ ಮತ್ತೆ ರಟ್ಟ ಮಾತಾಡ್ಕೊಂತ ಕುಂತಾರ, ನಿಮ್ಮವ್ವ ಎಲ್ಲಿ ಹೋದ್ಲೆ? ಅಯ್ಯೋ ಪಾಪ, ಅವಾಗ ಬೆಳಗ್ಗೆಯಿಂದ ಗಡಿಬಿಡಿ ಗಡಿಬಿಡಿ ಆಗ್ಬಿಟ್ಟೈತೆ. ಅದ್ರಾಗ ಅವರು ಫೋನ್ ಹಚ್ಚಿ, ನಿನ್ನೆ ಫೋನ್ ಹಚ್ಚಿ ನಾಳೆ ಬರ್ತೇವೆ ಅಂತ ಹೇಳಿಬಿಟ್ರ. ಈಕಿಗೆ ಮನಿನೂ ಎಲ್ಲ ಗದ್ದಲ ಹಿಡಿದು ಬಿಟ್ಟೈತೆ, ನಮ್ಮದು ಹಬ್ಬ ಐತೆ ಅಂತ ಹೇಳಿ ಎಲ್ಲ ಹರಿದು ಬಿಟ್ಟಿದ್ವಿ. ಅಲ್ಲಿ ಇಲ್ಲಿ ಸಾಮಾನು ಆಗ್ಬಿಟ್ಟಿದ್ದು. ಮನೆ ಎಲ್ಲ ಸ್ವಚ್ಛ ಮಾಡ್ಕೊಂಡು ಕಲ್ಲು ಒರೆಸ್ಕೊಂಡು ಬೆಳಗ್ಗೆ ಎಲ್ಲ ಕೆಲಸ ಮಾಡ್ಕೋದಕ್ಕಿಗೆ ರಗಡಾ ಬಿಟ್ಟೈತಿ ಇವತ್ತು. ಮತ್ತು ಅವ್ರು ಬರ ಏನು ಹೆಚ್ಚು ಕಮ್ಮಿ ಆಗಬಾರ್ದು ಅಂತ ಹೇಳಿ ಓಡಾಡಕತ್ತಾಳಕಿ. ಪಾಪ ಗಾಬರಿ ಆಗ್ಬಿಟ್ಟೈತಿ ಯಾವಾಗ. ಹ್ಞೂನ್ವಾ, ಹೆಣ್ಣು ಮಕ್ಕಳ ಮದುವೆ ಅಂದ್ರೆ ಹಂಗನ.
ಪೂಜಾ ಅವ, ನಾ ಹೆಂಗೆ ಕಾಣತೀನಿ? ಯವ್ವ ನನ್ನ ಮಗಳ, ನನ್ನ ಮುದ್ದಿನ ಗಿಣಿ ಎಷ್ಟು ಚಂದ ಕಾಣತ್ತೀವ, ಬಂಗಾರ ಕಾಣತಿ ನೋಡು. ಪೂಜಾ, ಎಷ್ಟು ದೊಡ್ಡಕ್ಕಾಗಿ ನೀನು ಸೀರೆ ಉಟ್ಕೊಂಡೆ. ನನ್ಗೆ ನನ್ನ ಮಗಳು ಇಷ್ಟು ದೊಡ್ಡಕ್ಕೆ ಆದ್ಲಾ. ಹೆಣ್ಮಕ್ಳು ಬೆಳೆದು ದೊಡ್ಡವರಾಗೋದು ತಡ ಅಲ್ಲ. ಮನೆ ಮನೆರ ಕಾಲೇಜಿಗೆ ಹೋಗಿದ್ಲ ನನ್ನ ಮಗಳು, ಇವತ್ತು ಮದ್ವೆ ಆಗುವಂಗ ಆತಲ್ವ. ಅಯ್ಯೋ ಗಿರ್ಜಕಾರ, ಇದಕ್ಕೆ ಹಂಗೆ ಮಾಡ್ಕೋತೀರಿ? ಶುಭ ಕಾರ್ಯ ಎಲ್ಲ ಚಲೋ ಆಗತೈತಿ. ಕಣ್ಣ ನೀರ್ಯಾಕ? ಇದೊಂಥರ ಸಂತೋಷದ ಕಣ್ಣೀರ ಈಕಿನ ಪಾರು, ಒಂಥರ ಆನಂದ ಬಾಷ್ಪ ಅಂತಾರಲ್ಲ ಅಂತದ. ಎಲ್ಲ ಪ್ರತಿಯೊಬ್ಬರು ಹೆಣ್ಣು ಹತ್ತೋರು ಇಂಥ ಒಂದು ಗಳಿಗೆಗಾಗಿ ಜೀವನ ಪೂರ್ತಿ ಕಾಯ್ತಿರ್ತಾರೆ. ಅದ್ರಾಗೂ ಸಿದ್ಧಾರ್ಥ ಅಂತ ಒಳ್ಳೆ ಹಳೆಯ ಸಿಗ್ಬೇಕಾದ್ರೆ ನಾ ಭಾಳ ಪುಣ್ಯ ಮಾಡೇನವ. ನೀ ಅಂತೂ ಭಾಳ ಪುಣ್ಯ ಮಾಡಿ ನನ್ನ ಮಗಳ, ಭಾಳ ಅಂದ್ರೆ ಭಾಳ ಪುಣ್ಯ ಮಾಡಿ ನೀ ನಿಜವಾಗ್ಲು. ಅದಂತೂ ಖರೆ ಬಿಡ್ರಿ, ಅದಂತೂ ಖರೇನ. ಸಿದ್ಧಾರ್ಥ ಅಂತ ಹುಡುಗ, ಅವ್ರು ಶ್ರೀಮಂತ ಅನ್ನೋದೊಂದು ಸೈಡಿಗಿಡ್ರಿ, ಮನಸ್ಸು ಎಷ್ಟು ಒಳ್ಳೇದು ಪಾಪ. ಮೊನ್ನೆ ಈಕಿ ಅಲ್ಲಿ ಎಲ್ಲೋ ಸಿಕ್ಕೊಂಡಿದ್ದಾಗ ಕರ್ಕೊಂಡು ಬಂದು ಮನೆ ತನಕ ಹಚ್ಚಿ ಕಳಿಸಿ ಹೋದ. ಇಂಥ ಒಳೆಯ ಎಲ್ಲಿ ಸಿಗ್ತಾನೆ ಹೇಳ್ರಿ? ಪೂಜಾ ಅಂದ್ರೆ ಭಾಳ ಅಂದ್ರೆ ಭಾಳ ಪುಣ್ಯ ಮಾಡ್ಯಾಳ. ಅವರೆಲ್ಲ ಬಂದಾರ, ಕುರ್ಚಿ ಕಡಿಮೆ ಆಗಿದ್ದುವ ಪೂಜಾ, ಹಿಂಗಾಗಿ ಪ್ರೇಮಕರ ಕಡೆ ಏನಂತ ಇಸ್ಕೊಂಬನ್ನಿ. ಎಲ್ಲರೂ ಬಂದಾರ, ಅವ್ರ ಮನೆ ಮಂದೆಲ್ಲ ಬಂದಿತ್ವ. ನನಗರ ಒಂಥರ ಎದಿಗುಸಿ ಆಗಿಬಿಟ್ಟೈತಿ. ಅವಲಕ್ಕಿ ಏನೋ ಜಾಸ್ತಿ ಹಚ್ಚನ್ ಬಿಡ್ ನಾನು. ಮನ್ಯಾಗ ನಮ್ಮ ಮನೆ ಸಣ್ಣದ, ಕುಂಡ್ರಾಕ ಅಲ್ಲಿ ಇಲ್ಲಿ ಜಾಗ ಸಾಲೋದಿಲ್ಲ. ಹಿಂಗಾಗಿ ಒಂಥರ ಎದಿಗುದಿ ಯಾಕದ್ ಬಿಡ್ತೈತ್ವ ಮನೆಗೆ ಯಾರ ಮಂದಿ ಬಂದ್ರ. ಅವ್ರಿಗೇನು ಗೊತ್ತಿಲ್ಲದನ್ರಿ ಗಿರ್ಜಕಾರ, ಎಲ್ಲ ಗೊತ್ತೈತೆ ತೋರಿ, ಹಿಂಗೈತೆ ನಿಮ್ಮ ಮನೆ ಪರಿಸ್ಥಿತಿ ಅಂತ ಹೇಳಿ. ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತೀರಿ? ಅದಕ್ಕೆ ಸುಮ್ಮನೆ ನೀವು ಹೆಣ್ಣು ನೋಡು ಶಾಸ್ತ್ರ ನಮ್ಮ ಮನ್ಯಾಗ ಇಟ್ಕೊಂಡ್ಬಿಡ್ಬೇಕಿತ್ತು. ನಮ್ಮ ಮನೆದು ಪಡ್ಸಾಲಿ ದೊಡ್ಡದೈತೆ, ಬೇಕಾದ ಜನ ಬಂದರು ಕುಂಡಿರ್ತಾರೆ. ಒಂದು ಕೆಲಸ ಮಾಡೋಣ್ರಿ, ಹಣ್ಣು ಹಾಕೋ ಫಂಕ್ಷನ್ ನಮ್ಮ ಮನ್ಯಾಗ ಇಟ್ಕೊಂಡ್ಬಿಡೋಣಂತ. ಪರವ ನೀ ಎಟ್ಟ ಜಿಪುನ್ ಇರ್ಬೋದು, ಆದ್ರೆ ಇಂಥ ವಿಚಾರದಾಗ ಮಾತ್ರ ನಿಮ್ಮ ಅತ್ತೆ ಹಂಗ ನಿನ್ಕೊಣ. ಆತ ಈಕೆ ರೆಡಿ ಆಗ್ಯಾಳ, ಅವ್ರು ಕಳಸು ಅಂದಾಗ ಅಲ್ಲಿ ಹೋಗಿ ಕುಂಡ್ರ ಸಾಕು ಬರ್ತೈತಿ. ನೀ ಒಂದಿಟ್ಟು ಅಡುಗೆ ಮನ್ಯಾಗ ಬಾವ, ಒಂದಿಟ್ಟು ಅವಲಕ್ಕಿ ಚಾ ಚುಮ್ಮರಿ ಹಾಕೊಡೋಣಂತ. ಹೌದಾ ಪೂಜಾ, ನಿನ್ ಗೆಳತಿ ಬಂದಿಲ್ಲ ನೈಕ್ ಸುಚಿತ್ರ? ಹ್ಞೂ ಈ ಬಾ ಅಂತ ಹೇಳಿದ್ದೆ, ಬರಲೇ ಇಲ್ಲ ನೋಡಿ ನಮ್ಮ ಮಟ್ಟ. ಆಕಿ ಬಂದಿದ್ರೆ ಚಲೋ ಆಗ್ತಿತ್ತು, ನಾವು ಅಲ್ಲಿ ಕೆಲಸ ಮಾಡಕ್ಕೆ ಹೋದ್ರು ನಿನ್ನ ಜೊತೆ ಒಬ್ಬರು ಇದ್ದಂಗೆ ಆಗ್ತಿತ್ತು. ಆಯ್ತು ತಗೋ, ನೀ ಇಲ್ಲೇ ಕುಂಡ್ರೆ, ಅವ್ರು ಕರೆದ ತಕ್ಷಣ ನಾನು ಬಂದು ಕರ್ಕೊಂಡು ಹೋಗೇನಂತ ನೀನು. ಹ್ಞೂ ಇಲ್ಲೇ ಕುಂಡ್ರ, ನೀ ಎಲ್ಲಿ ಹೊರಗೆ ಬರ್ಬೇಡ. ಹಾಂ ಆತು ವೈನಿ, ನಡೀವ ಹೋಗೋಣ. ಲೇ ಪಾಪಿ, ನಾನು ಆಗಲಿಂದ ನೋಡಕತ್ತೀನಿ, ಗಿರ್ಜಿ ಮನೆಗೆ ಯಾರ್ಯಾರು ಕಾರ್ ತಗೊಂಡು ಬಂದ ಬಂದ್ರ ಯಾರ್ಲಿ ಅವ್ರು? ಎದಕ್ಕೆ ಬಂದಾರ? ಅವ್ರ ಅಕ್ಕ ಬಂದಾಳಣ? ಆ ನಿಮ್ಗೆ ಮ್ಯಾಟ್ರದ್ದು ಗೊತ್ತಿಲ್ಲ ಇಲ್ವಾ? ಯಾಕೇನಾತ? ಅದು ಮೊನ್ನೆ ಒಂದು ಎಂಗೇಜ್ಮೆಂಟ್ಗೆ ಹೋಗಿದ್ರಲ್ಲ, ನೀವು ಹೋಗಿದ್ರಲ್ಲ ನಿನ್ನೆ, ಇದಕ್ಕೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ದೊಡ್ಡ ಶ್ರೀಮಂತರ ಇದ್ದಾರೆ, ಫ್ಯಾಕ್ಟ್ರಿಗೆ ಇದಾವೆ. ಆ ಅವರು ಸಿದ್ಧಾರ್ಥ ಇದಾರಲ್ಲ, ಸಿದ್ಧಾರ್ಥಗೆ ಪೂಜಾಗೆ ಇಷ್ಟಪಟ್ಬಿಟ್ಟಿದಾರಂತೆ, ಹೀಗಾಗಿ ಹೆಣ್ಣು ನೋಡಕ್ ಬಂದಿದ್ದಾರೆ. ಓ ಆ ಸಿದ್ಧಾರ್ಥು ಗಿರ್ಜಿ ಅಳಿಯನ ಆತಲ್ಲ, ಇನ್ನ ಗಿರ್ಜಿನ ಹಿಡ್ದಾವ ಯಾವ ಇಲ್ಲ. ಹೊಂತ ಕುಳ ಸಿಕ್ಕೇತಂದ್ಮೇಲೆ ಮುಗಿದೋತು. ಪೂಜಿ ನಸೀಬ ನಸೀಬ ಬಿಡ. ಅದಕ್ಕೆ ಹಂಗಾರ ಭಾಳ ದಿನ ಆತ್ ನಾನು ಅವ್ರ ಮನೆಗೆ ಹೋಗಿ ಬಂದು ಹೋಗಿ ಬಂದು ಮಾಡತ್ತಾನ. ಕಾರ್ ಗಾಡಿ ತೊಗೊಂಡ್ ಬರ್ತಾನೆ. ನಾನು ರೊಕ್ಕನ ರಿಲೇಟಿವ್ಸ್ ಅಲ್ಲ, ಸಂಬಂಧಿಕರ ಅಂತೇಳಿ ಸುಮ್ಮಿದ್ದೆ. ಹಿಂಗಾಯ್ತು ನಾ ಹಕೀಕತ್ತ. ಹ್ಮ್ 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 ಗಿರ್ಜಿ ಹಿಡ್ತಾ ಹಿಡ್ತಾ ಚಲೋದ ಹಿಡ್ದಾಳ್ ಬಿಡು. ಅಯ್ಯೋ, ನಿಮಗೆ ಯಾಕೋ ಹೊಟ್ಟೆಂದು ಉರಿ? ಅವ್ರಿಗೆ ಒಳ್ಳೇದು ಆಗ್ತಿದೆ ಬಿಡಿ, ಖುಷಿಯಾಗಿರ್ಲಿ, ಸಂತೋಷಗೆ ಇರ್ಲಿ. ಅಯ್ಯೋ, ನನಗೆ ಯಾಕ ಹೊಟ್ಟೆಂದು ಉರಿ? ನನಗೂ ಸಂತೋಷಾನ. ಲಘು ಲಘುನ ಬಾ ಸಿಂಚನ, ಎಟ್ಟೊತ್ ಮಾಡಕತ್ತಿ? ಅಯ್ಯೋ, ಈ ಹಳ್ಳಿ ಕಂಡ್ರೆ ನನಗೆ ಆಗೋದೇ ಇಲ್ಲ ಮಮ್ಮಿ. ಪದೇ ಪದೇ ಆ ದೇವ್ರು ನಾನು ಇಲ್ಲೇ ಬರೋ ಹಂಗೆ ಮಾಡ್ತಾನೆ, ಏನು ಮಾಡೋದು? ಲೇ ಪಾತಿ, ಆಕಿ ಗಿರ್ಜಿ ಅಕ್ಕಲ್ಲ, ಚಂದ್ರಕ್ಕ ಸಿಟಾಗಿರ್ತಾಳಲ್ಲ ಆಕಿ ಅಲ್ಲೋ? ಆ ಹೌದು ಹೌದು, ಅವರೇ ಅವರೇ. ಓ ಚಂದ್ರಕ್ಕಾರ ಆರಾಮ್ರಿ? ಆ ಆ ಆರಾಮ್ ಆರಾಮ್. ಅವ್ವ, ಆಕಿನ ಬಿಸಿಲಾಡ್ಸು ಎಟ್ಟರ ಸೊಕ್ಕಿದಿತ್ತು ನೋಡ್ಲಿ ಆಕಿಗೆ. ಆಹಾ, ನಮ್ಮ ಗಿರಿಜಿ ಹಿಂಗೆ ಮಾಡಲ್ವಾ ಅದ? ಏನ್ರ ಒಂದಿಟ್ಟು ಹೆಚ್ಚು ಕಡಿಮೆ ಮಾತಾಡೋಳಾಕ ಮಾತಾಡ್ಸ್ತಾರಿಗೆ ಮಕ ಕೊಟ್ಟು ಮಾತಾಡಿ ಚಂದಾಗ ಮರ್ಯಾದೆಯಿಂದ ಮಾಡ್ತಾಳಕಿ. ಇದು ನೋಡಿ ಇವ ರೊಕ್ಕ ಐತೆ ಅಂತ ಹೇಳಿ ಮೆರಿಬಾರ್ದಿಷ್ಟು. ಅದ್ರ ಮಗಳು ನೋಡು, ಅದ್ರ ಅರ್ವಿ ನೋಡು, ಚೀ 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 ಚೀ. ಹಳ್ಳ್ಯಾಗ ಹೆಂಗೆ ಹಾಕೊಂಡು ಬರ್ಬೇಕಂತ ಗೊತ್ತಿಲ್ಲ ಇವಕ್ಕೆ. ತಿಳಿಗೇಡಿಗಳು ಮಾತಾಡ್ಸಿರ ವಾಪಸ್ ಮಾತಾಡ್ದು ಗೊತ್ತಿಲ್ಲ. ಹೇ ಆರಾಮಂತ ಹೋಗೇ ಬಿಟ್ಲು ಸೊಟ್ಟ ಮಾರಿ ಮಾಡ್ಕೊಂಡು. ಹಾರ್ಗರ್ಕೊಂಡು ಹೋಲ್, ಹಾರ್ಗರ್ಕೊಂಡು ಹೋಲ್. ಪ್ರೇಮಂದು ಅಕ್ಕ, ನಿಮಗೆ ಒಳಗೆ ಕೆಲಸದ್ದು ಇಲ್ಲ, ಹೊಲಕ್ಕೆ ಹೋಗಲ್ಲ ನೀವು ಇವತ್ತು? ಹೋಗ್ಬೇಕು ಹೋಗ್ಬೇಕು, ಹೋಗ್ಲಿಲ್ಲ ಅಂದ್ರೆ ನಡಿಬೇಕಲ್ಲ ಲೇ ಪಾತಿ, ಹೋಗ್ಬೇಕು. ಯಾಕೋ ಕೈಕಾಲು ಹರಿಯಕತ್ತಾವ ಬಿಡ್ಲೆ, ನಿನ್ನೆ ಮಳೆಯಾಗಿ ಹೆಸರು ಹೆಸರು ಕಾಳೆಲ್ಲ ಮಳೆಗೆ ಬಂದಂಗೆ ಆಗ್ಬಿಟ್ಟಾವ. ಹಿಂಗಾಗಿ ಹೊಲದಾಗ ಮನಾರ ಕೆಲಸ ಬಿದ್ದೈತಿ, ಹೋಗ್ಬೇಕು. ಮತ್ತೆ ಹೋಗಿ ನೋಡ್ಕೊಳ್ಳಿ ನಿಮ್ದು ಕೆಲಸ. ನಿಮ್ಗೆ ಎದಕ್ಕೆ ಬೇಕು ಊರು ಹೊಸಾಬರಿ, ಊರು ಊರ್ದು ಹೊಸಾಬರಿ? ಸುಮ್ಮನೆ ಅವ್ರ ಇವ್ರನ್ನ ಮಾತಾಡ್ಸಿ ಎದಕ್ಕೆ ಮರ್ಯಾದೆ ಕಳ್ಕೊತೀರಿ? ಹೋಗಿ ಹೋಗಿ. ಹ್ಞೂ, ನೀ ಯಾಕೆ ಕಡಿಮೆ ಆಗಿದ್ದಿ, ಹೋಗಿ. ನಿನ್ನ ಮಕ್ಕಳ ಹೇತಿರ್ಬೇಕು, ಮುಕ್ಕಳಿ ತೊಳೆಯೋಕೆ ಹೋಗಿ. ಇದ್ದಿದ್ದು ಇದ್ದಂಗೆ ಹೇಳಿದ್ರೆ ಎದ್ ಬಂದು ಎದಿಗೆ ಎದ್ರಂತೆ, ಹಂಗೆ ಆಯ್ತು ಇವ್ರದ್ದು. ಅಯ್ಯೋ ಅಯ್ಯೋ, ಉಣಿ ತುಂಬ ಒದ್ರಕೊಂತ ಹೋಗ್ತೈತ ನೋಡಿದ್ ಬಿಡಾಡಿ. ಅಯ್ಯೋ ಅಯ್ಯೋ ಪಾತಿ, ನಿನ್ನ ಊರು ಪಾತಿ, ಊರು ಪತ ಪತ ಹೇತಿ.